ನಮಸ್ಕಾರ ವೀಕ್ಷಕರೇ, Be Happy Gold channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ವಿಶೇಷವಾಗಿ ಏಪ್ರಿಲ್ ತಿಂಗಳಲ್ಲಿ ಒಂದು ಅದ್ಭುತ ಯೋಗಗಳು ಪ್ರಾರಂಭವಾಗತ್ತೆ. ಇದು ಈ ಯೋಗದಿಂದ ಉನ್ನತ ಸ್ಥಾನಮಾನಗಳೆಲ್ಲವೂ ಕೂಡ ಪ್ರಾಪ್ತಿ ಆಗತಕ್ಕಂಥದ್ದು. ಹೇಗಿರುತ್ತೆ ಹೇಳ್ತಕ್ಕಂಥದ್ದಂದ್ರೆ, ಪಂಚಗ್ರಹ ಮಹಾಯೋಗ ಹೇಳ್ತಕ್ಕಂಥದ್ದು ಮೀನರಾಶಿಯಲ್ಲಿ ಐದು ಗ್ರಹಗಳಿರುತ್ತೆ. ರವಿ, ಬುಧ, ಶುಕ್ರ, ಶನಿ ಮತ್ತೆ ರಾಹು. ಹಾಗಾದ್ರೆ ಈ ಐದು ಗ್ರಹಗಳು ಯಾವ ರಾಶಿಯವರಿಗೆ ಅಖಂಡ ರಾಜಯೋಗವನ್ನು ಕೊಡುತ್ತವೆ ಹೇಳತಕ್ಕಂಥದ್ದು ನಾವು ಈ ವಿಡಿಯೋದಲ್ಲಿ ನೋಡ್ಕೊಳ್ಬೇಕು. ಅಖಂಡ ರಾಜಯೋಗ, ಈ ರಾಜಯೋಗ ಬರಬೇಕು ಅಂತಿದ್ರೆ ಅರುವತ್ತು ವರ್ಷಗಳ ನಂತರ ಈ ರಾಜಯೋಗ ಈ ರಾಶಿಯವರಿಗೆ ಈಗ ಬರ್ತಾ ಇರ್ತಕ್ಕಂಥದ್ದು. ಅದು ಯಾವುದು? ವೃಷಭ ರಾಶಿ. ನೋಡಿ, ಹನ್ನೊಂದನೇ ಮನೆಯಲ್ಲಿ ರಾಜಯೋಗ ಹೇಳ್ತಕ್ಕಂಥದ್ದು. ಹಾಗಾದ್ರೆ ರಾಜಯೋಗ ಹೇಳ್ತಕ್ಕಂಥದ್ದು ಎಂತಹ ಯೋಗವನ್ನು ಕೊಟ್ಟೆ ಅಂದ್ರೆ ಉನ್ನತ ಸ್ಥಾನವನ್ನ ಲಭಿಸ್ತಕ್ಕಂಥದ್ದು. ರಾಜಕೀಯ ಕ್ಷೇತ್ರದಲ್ಲಿ ಒಳ್ಳೆ ಮಂತ್ರಿ ಪದವಿಗಳನ್ನ ಅಲಂಕರಿಸ್ತಕ್ಕಂಥದ್ದು ನಮ್ಮ ರಾಜ್ಯಗಳಲ್ಲಿರ್ಬೋದು ಅಥವಾ ಬೇರೆ ರಾಜ್ಯಗಳಲ್ಲಿರ್ಬೋದು. ಈ ರಾಶಿಯವರು ಮಂತ್ರಿಯ ಪದವಿಗಳನ್ನ ಅಲಂಕರಿಸುತ್ತಾರೆ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಇಂತಹ ಮಹಾಯೋಗದಿಂದ ಆನೆ ನಡೆದಿದ್ದೇ ದಾರಿ ಹೇಳ್ತಕ್ಕಂಥದ್ದು, ಹೇಳಿದ್ದೇ ವಾಕ್ಯ ಅಮೃತವಾಣಿ ಹೇಳ್ತಕ್ಕಂಥದ್ದು, ಒಳ್ಳೆ ಅಧಿಕಾರ, ಸ್ಥಾನ, ಮಾನ, ಕೀರ್ತಿ, ಗೌರವ ಎಲ್ಲವೂ ಕೂಡ ಪ್ರಾಪ್ತಿಯಾಗುತ್ತದೆ. ಅನೇಕ ದಿನಗಳಿಂದ, ಅನೇಕ ವರ್ಷಗಳಿಂದ ಉನ್ನತ ಸ್ಥಾನಕ್ಕಾಗಿ ಯುದ್ಧಗಳು ನಡೀತಾ ಇತ್ತು. ನಿರಂತರವಾಗಿ ಪರಿಶ್ರಮದಿಂದ ಮಂತ್ರಿ ಪದವಿಗಾಗಿ, ಸ್ಥಾನಗಳಿಗಾಗಿ, ಮೇಲಧಿಕಾರಿ ವರ್ಗಗಳಿರಬಹುದು, ರಾಜಕೀಯ ವ್ಯಕ್ತಿಗಳಿರಬಹುದು, ಅಥವಾ ಉದ್ಯಮಿಗಳ ಗಣ್ಯ ವ್ಯಕ್ತಿಗಳಿರಬಹುದು. ದೊಡ್ಡ ದೊಡ್ಡ ಉದ್ಯಮೆ ಕ್ಷೇತ್ರದಲ್ಲಿ ಉನ್ನತ ಹುದ್ದೆಗಾಗಿ ಸರ್ಕಾರಿ ಉದ್ಯೋಗ, ಸೆಂಟ್ರಲ್ ಗೌರ್ಮೆಂಟ್ ಉದ್ಯೋಗ ಅಥವಾ I A S, I P S, K S ಈ ಥರದ ಒಂದಷ್ಟು ಹುದ್ದೆಗಳಿಗಾಗಿ ಎಲ್ಲಿ ಹೆಚ್ಚು ಧನಾಗಮನ ಆಗುವಂತಹ ಹುದ್ದೆಗಳನ್ನು ಸಿಗುವಂತಹ ಮಹಾಯೋಗ ಇವರಿಗಿರ್ತಕ್ಕಂಥ. ನೋಡಿ, ಇಂತಹ ಯೋಗಗಳಿದ್ರೆ ತಾನು ತಾನಾಗೆ ಬಂದು ಒದಗಿ ಬರುತ್ತೆ. ಯಾವಾಗಲೂ ನೀವು ಪ್ರಯತ್ನ ಮಾಡಿರ್ತೀರ, ಆದ್ರೆ ಅದು ಈಗ ಫಲಪ್ರದವಾಗ್ತಾ ಇರ್ತಕ್ಕಂಥದ್ದು, ಅನುಕೂಲದಾಯಕವಾಗಿರ್ತಕ್ಕಂಥದ್ದು. ಹಾಗೆ ಇನ್ನು ಹಣದ ವಿಚಾರದಲ್ಲಿ ವಿಪರೀತ ಧನಾಗಮನ ಉಂಟಾಗ್ತಾ ಇರುತ್ತೆ. ಹಾಗೆ ಕೀರ್ತಿ, ಹುಮ್ಮಸ್ಸು, ಯಶಸ್ಸು ಇವೆಲ್ಲವೂ ಕೂಡ ಲಭಿಸ್ತಾ ಇರ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ. ಈ ಐದು ಗ್ರಹದ ಒಂದು ಅದ್ಭುತ ಕೃಪಕಟಾಕ್ಷೆ ಈ ರಾಶಿಯವರಿಗೆ ಇರ್ತಕ್ಕಂಥದ್ದು. ಬಹುದಿನದ ಒಂದು ಕನಸು ನನಸಾಗಿರತ್ತೆ ವೃಷಭ ರಾಶಿ ಮತ್ತು ವೃಷಭ ಲಗ್ನದವರಿಗೆ ವೀಕ್ಷಕರೇ. ಹೀಗಾಗಿ ಅದ್ಭುತ ಯೋಗಗಳಂತೆ ಕರಿಬಹುದು. ನೋಡಿ, ಯಾವುದೇ ಒಂದು ಒಳ್ಳೆಯ ಯೋಗ ಬೇಕು ಅಂದ್ರೆ ಗ್ರಹಗಳ ಸಪೋರ್ಟ್ ಇರಬೇಕು, ಗ್ರಹಗಳ ಆಶೀರ್ವಾದ ಇರಬೇಕು, ಗ್ರಹಗಳ ಸಮಾಗಮ ಇರಬೇಕು, ಮಿತ್ರತ್ವ ಗ್ರಹಗಳ ಯೋಗ ಹೇಳ್ತಕ್ಕಂಥ ಅಂಥವೆಲ್ಲವೂ ಕೂಡ ಈ ರಾಶಿಯವರಿಗೆ ಕೂಡಿ ಬಂದಿದೆ ಅಂತಕ್ಕಂಥ. ವೀಕ್ಷಕರೇ, ನಿಮ್ಮ ವೈಯಕ್ತಿಕವಾಗಿರ್ತಕ್ಕಂತಹ ಜಾತಿಗಳು ಪರಿಶೀಲನೆ ಮಾಡ್ತಕ್ಕಂಥದ್ದು, ವೈಯಕ್ತಿಕವಾಗಿರ್ತಕ್ಕಂತಹ ಜೀವನದ ದುಃಖ ದುಮ್ಮಾನಗಳನ್ನು ಚಿಂತನೆ ಮಾಡಲೇಬೇಕಾಗಿರ್ತಕ್ಕಂಥದ್ದು. ಏಕೆಂದ್ರೆ ಈ ವೃಷಭ ರಾಶಿಯಲ್ಲಿ ಏನಾಗತ್ತೆ, ಕೆಲವು ದಶಾಗಳು ಇದ್ರೆ, ರಾಹು ದಶ, ಶನಿ ದಶಗಳಿದ್ರೆ ಉನ್ನತ ಪದವಿಗಳು ತಪ್ಪು ಹೋಗುವಂಥದ್ದು, ಶತ್ರುಗಳು ಬಾಧೆ ಜಾಸ್ತಿ ಆಗತಕ್ಕಂಥದ್ದು, ಶತ್ರುಗಳು ನಿಮ್ಮ ಹಿತೈಷಿಗಳೇ ಶತ್ರುಗಳಾಗಿ ದುಃಖವನ್ನು ಕೊಡ್ತಕ್ಕಂಥದ್ದು, ಹೀಗೆಲ್ಲವೂ ಕೂಡ ಇರ್ತಕ್ಕಂಥದ್ದು. ವೈಯಕ್ತಿಕವಾಗಿರ್ತಕ್ಕಂಥ ವಿಚಾರಗಳನ್ನು ಚಿಂತನೆ ಮಾಡಿದ್ರೆ ಖಂಡಿತವಾಗಿಯೂ ಅದರ ವಿವರವನ್ನು ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಾಗುತ್ತೆ ಅಂತ ಹೇಳ್ತಾ ವೀಕ್ಷಕರೇ, ನಿಮ್ಮ ಜಾತಕಾದಿಗಳು ಸಮಸ್ಯೆಗಳನ್ನ ಪರಿಶೀಲನೆಗಳಿಗಾಗಿ ನಿಮ್ಮ ಹೆಸರು, ಭಾವಚಿತ್ರ, ಡೇಟ್ ಆಫ್ ಬರ್ತ್, ಜಾತಕ ಇತ್ಯಾದಿಗಳು ಇದ್ದಲ್ಲಿ ನಿಮಗೆ ವಾಟ್ಸಾಪ್ ಕಳಿಸಿಕೊಡಿ ಅಂತ ಹೇಳ್ತಾ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ. ಕಮೆಂಟ್ ಬಾಕ್ಸಲ್ಲಿ ಓಂ ನಮಃ ಶಿವಾಯ ಅಂತಕ್ಕಂಥ ಮಂತ್ರವನ್ನು ಕೂಡ ತಪ್ಪದೆ ಕಳಿಸಿ. ಒಳ್ಳೆಯದಾಗಲಿ.